ಹಾಯ್ ಎಲ್ರಿಗೂ, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ದಿಢೀರ್ ಮಾಡುವ, ಅಂದರೆ ಕೇವಲ ಹತ್ತು ಹದಿನೈದು ನಿಮಿಷದೊಳಗೆ ಮಾಡುವ ಬೆಳಗಿನ breakfast recipe ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ, ಕ್ವಿಕ್ಕಾಗಿ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಮುಳ್ಳು ಸೌತೆಕಾಯಿ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಅರ್ಧ ಭಾಗದಷ್ಟು ತೆಗಿತಾ ಇದ್ದೀನಿ. ನೋಡಿ, ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಇಷ್ಟೇ ಬೇಕಾಗಿರೋದು. ನೋಡಿ, ತುಂಬ ಸುಲಭವಾಗಿ ಮಾಡ್ಬೋದು, ಇಷ್ಟೇ ಬೇಕಾದ ಇಂಗ್ರೀಡಿಯೆಂಟ್ಸ್. ನಾನಿಲ್ಲಿ ಅರ್ಧದಷ್ಟು ಮುಳ್ಳು ಸೌತೆ ತೆಕ್ಕೊಂಡಿದ್ದೇನೆ. ಇದನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ತೆಕ್ಕೊಳ್ಬೇಕಾಯ್ತಾ. ಆಮೇಲೆ ನಾನಿಲ್ಲಿ ಒಂದು ದೊಡ್ಡ ಕಪ್ನಲ್ಲಿ ನಾನು ಸಜ್ಜಿಗೆ ತೆಕ್ಕೊಂಡಿದ್ದೇನೆ. ಹಾಗೆ ಮುಕ್ಕಾಲು ಕಪ್ಪಿನಷ್ಟು ಕಾಯಿ ತುರಿ, ಹಾಗೆ ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಬ್ರೇಕ್ಫಾಸ್ಟಿಗೆ ಬೇಕಾದ ಇಂಗ್ರೀಡಿಯೆಂಟ್ಸ್. ನಾನು ಮುಳ್ಳು ಸೌತೆಯನ್ನು ಇದರ ಸಿಪ್ಪೆ ತೆಗೆದು ಬೀಜ ತೆಗೆದು ಕಟ್ ಮಾಡಿ ತೆಕ್ಕೊಳ್ತೇನೆ. ನೋಡಿ, ಆಮೇಲೆ ಮಿಕ್ಸರ್ ಜಾರಿಗೆ ಡೈರೆಕ್ಟಾಗಿ ನಾವು ಕಟ್ ಮಾಡಿದ ಮುಳ್ಳು ಸೌತೆಕಾಯಿಯನ್ನು ಹಾಕಬೇಕು. ಆಮೇಲೆ ಕಾಯಿ ತುರಿಯನ್ನು ಆ್ಯಡ್ ಮಾಡಿ, ಆಮೇಲೆ ಬೆಲ್ಲವನ್ನು ಆ್ಯಡ್ ಮಾಡಿ, ಆಮೇಲೆ ಉಪ್ಪನ್ನು ಇಲ್ಲೇ ಹಾಕ್ತಾ ಇದ್ದೀನಿ. ಇಷ್ಟೇ, ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಬೇಕು. ನೀರು ಹಾಕಬಾರ್ದು ಆಯಿತಾ, ಯಾಕೆಂದರೆ ಮುಳ್ಳು ಸೌತೆ ಹಾಗೆ ಬೆಲ್ಲ ಹಾಕಿರೋದ್ರಿಂದಾಗಿ ನೀರಾಗತ್ತೆ. ನೋಡಿ, ಈ ಥರ ನೈಸಾಗಿ ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಆಮೇಲೆ ನಾನೊಂದು ದೊಡ್ಡ ಕಪ್ಪಿನಲ್ಲಿ ನಾನು ಬಾಂಬೆ ರವೆ ತೆಕ್ಕೊಂಡಿದ್ದೇನೆ ಸಜ್ಜಿಗೆ. ಇದನ್ನೊಂದು ಬೇರೆ ಪ್ಲೇಟಿಗೆ ಹಾಕಿ ಆದಮೇಲೆ ಗ್ರೈಂಡ್ ಮಾಡಿದಂಥ ಮಿಶ್ರಣವನ್ನು ಇದಕ್ಕೆ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕಿ. ಇಲ್ಲಿ ನಾವು ಇಷ್ಟಿಷ್ಟು ನೀರು ಅಂತ ಹೇಳಲಿಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ ಆಯಿತಾ. ಒಂದು ಟೋಟಲಾಗಿ ಒಂದು ಗ್ಲಾಸ್ನಷ್ಟು ಬೇಕಾಗತ್ತೆ ನೀರು. ಆದರೆ ನೀವು ಒಂದು ಮೊದಲಿಗೆ ಅರ್ಧ ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡಿ ನೋಡಿ. ಕನ್ಸಿಸ್ಟೆನ್ಸಿ ತುಂಬ ದಪ್ಪ ಕೂಡ ಆಗಬಾರ್ದು, ತುಂಬ ತೆಳು ಕೂಡ ಆಗಬಾರ್ದು. ಈ ಬ್ರೇಕ್ಫಾಸ್ಟ್ ತುಂಬಾ ಬೇಗನೆ ಮಾಡ್ಬೋದು, ತುಂಬಾ ಈಸಿ ಕೂಡ. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಸಾಕಾಗತ್ತೆ. ಆಮೇಲೆ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಾನಿಲ್ಲಿ ಇದನ್ನು ಇಡ್ಲಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೀವು ಇಡ್ಲಿ ಪಾತ್ರೆಗೆ ಕೂಡ ಹಾಕ್ಬೋದು, ಅಥವಾ ಅಟ್ಟಿ ಪಾತ್ರೆಗೆ ಒಂದು ಬಾಳೆ ಎಲೆ ಹಾಕಿ ಅದಕ್ಕೆ ಕೂಡ ಹಾಕಿ ನಾವು ಅಡ್ಡೆ ಥರ ಮಾಡ್ಬೋದು, ಕಡುಬು ಥರ. ನಾನಿಲ್ಲಿ ಇಡ್ಲಿ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಮೊದಲಿಗೆ ಫುಲ್ ಎಣ್ಣೆ ಹಾಕಿ ಸವರಬೇಕು, ಆಗ ನಮಗೆ ತೆಗಿಲಿಕ್ಕೆಲ್ಲ ಈಸಿ ಆಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲದಕ್ಕೆ ಹಾಕಿದರೆ ಆಯಿತು. ತುಂಬ ಟೇಸ್ಟ್ ಆಗತ್ತೆ ಆಯಿತಾ, ಒಮ್ಮೆ ಟ್ರೈ ಮಾಡಿ. ಬಹಳ ಬೇಗನೆ ಮಾಡ್ಬೋದು. ಇಲ್ಲಿ ನಾನು ರವೆ ಹಾಕಿದ್ದೇನೆ, ನೀವು ಅಕ್ಕಿ ಹಿಟ್ಟು ಕೂಡ ಮಾಡ್ಬೋದು, ದಿಢೀರನೆ ಮಾಡ್ಬೋದು. ಇಲ್ಲಿ ರವೆ ಹಾಕಿರೋದ್ರಿಂದ ತುಂಬ ಹೊತ್ತು ಬೇಡ, ಕೇವಲ ಹತ್ತು ಐದು ಹತ್ತು ನಿಮಿಷದೊಳಗೇ ಇದು ಬೇಯತ್ತೆ.
ಎಲ್ಲ ಹಿಟ್ಟು ಹಾಕಿ ಆದಮೇಲೆ ಒಮ್ಮೆ ಈ ಥರ ಪ್ರೆಸ್ ಮಾಡಿ ಒಂದು ಲೆವೆಲ್ ಮಾಡಲಿಕ್ಕೆ. ಎಲ್ಲ ಪಾತ್ರೆ ಕೂಡ ಈ ಥರ ಹಾಕಿ ಒಂದು ಮುಕ್ಕಾಲು ಭಾಗದಷ್ಟು ಹಾಕಿದರೆ ಸಾಕು. ನಮ್ಮಲ್ಲಿ ಬಾಳೆ ಎಲೆ ಇದ್ದರೆ ಅಟ್ಟಿ ಪಾತ್ರೆಗೆ ಬಾಳೆ ಎಲೆ ಹಾಕಿ ಅದರಲ್ಲಿ ಕೂಡ ಹಿಟ್ಟು ಹಾಕಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬೋದು. ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಇಡ್ಲಿ ಕುಕ್ಕರಿಗೆ ಸ್ವಲ್ಪ ನೀರಿಟ್ಟು ಆಮೇಲೆ ಈ ಥರ ಒಂದೊಂದು ಸ್ಟೆಪ್ಪಾಗಿ ಇಡ್ತಾ ಇದ್ದೀನಿ. ನಾನಿಲ್ಲಿ ಇಡ್ಲಿ ಸ್ಟ್ಯಾಂಡಲ್ಲಿ ಹಾಕಿರೋದ್ರಿಂದ ಒಂದು ದೊಡ್ಡ ಕಪ್ನಲ್ಲಿ ನಾವು ರವೆ ತೆಕ್ಕೊಂಡ್ರೆ ಹದಿನಾರರಿಂದ ಇಪ್ಪತ್ತು ತನಕ ಆಗುತ್ತೆ. ನೋಡಿ, ಇದನ್ನು ಕೇವಲ ಐದರಿಂದ ಹತ್ತು ನಿಮಿಷ ಸಾಕಾಗತ್ತೆ. ಹತ್ತು ನಿಮಿಷ ಇಡೀ ಜಾಸ್ತಿ ಇಡ್ಲಿಕ್ಕೆ ಹೋಗಬೇಡಿ, ಅದು ಬೇಯತ್ತೆ. ರವೆ ಹಾಕಿರೋದ್ರಿಂದ ಬೇಗನೆ ಬೇಯತ್ತೆ. ನೋಡಿ, ಈಗ ಬೆಂದಿದೆ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಆದಮೇಲೆ ಅದರ ಮುಚ್ಚಳ ಒಮ್ಮೆ ತೆಗೆದು ಹಾಕಿ ಆಯಿತಾ. ಅದರಲ್ಲಿ ಶಾಖ ಆದರೆ ನೀರೆಲ್ಲ ಅದಕ್ಕೆ ಬೀಳತ್ತೆ, ತೆಗೆದು ಹಾಕಿ ಇಡಿ. ಆಮೇಲೆ ತೆಗೆದ್ರಾಯಿತು. ನೋಡಿ, ಆಮೇಲೆ ಈ ಥರ ಸ್ಪೂನಲ್ಲಿ ತೆಗೆದ್ರೆ ಬೇಗನೆ ಬರುತ್ತೆ, ನಾವು ಎಣ್ಣೆ ಹಾಕಿರೋದ್ರಿಂದ. ಈ ಬ್ರೇಕ್ಫಾಸ್ಟ್ ಒಮ್ಮೆ ಟ್ರೈ ಮಾಡಿ ಆಯಿತಾ. ತುಂಬಾ ಈಸಿಯಾಗಿ ಬಹಳ ಬೇಗವಾಗಿ ಮಾಡ್ಬೋದು. ಲೇಟಾಗಿ ಇದ್ದರೂ ಕೂಡ ಬಹಳ ಬೇಗವಾಗಿ ಮಾಡ್ಬೋದು. ಇದು ಸ್ವೀಟಾಗಿರೋದ್ರಿಂದ ನಾವು ಇದಕ್ಕೆ ಚಟ್ನಿ ಆಗಲಿ ಸಾಂಬಾರಾಗಲಿ ಯಾವುದು ಬೇಡ, ಹೀಗೇನೆ ತಿನ್ಬೋದು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಿದ್ದೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಸಂಜೆ ತನಕ ಇಟ್ಟರು ಕೂಡ ಏನು ಹಾಳಾಗಲ್ಲ, ಚೆನ್ನಾಗಿರುತ್ತೆ, ಟೇಸ್ಟ್ ಸೇಮ್ ಇರುತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ಆಯಿತಾ. Thank you.